ಬಿ ಎ ಗ್ರಾಜುಯೇಟ್, ಆದ್ರೆ ಮಾಡ್ತಾ ಇದ್ದಿದ್ದು ಮಾತ್ರ ಕಳ್ತನ. ಬೆಂಗಳೂರಿನಲ್ಲಿ ಕೆಲಸ ಸಿಕ್ಕಿಲ್ಲ ಅಂತ ಲ್ಯಾಪ್ಟಾಪ್ ಕಳ್ತನ ಮಾಡ್ತಾ ಇದ್ದಂತ ಆಸಾಮಿ. ಮೈಕೋ ಲೇಔಟ್ ಪೊಲೀಸರಿಂದ ಆರೋಪಿಯನ್ನ ಬಂಧಿಸಲಾಗಿದೆ. ಆತ ಬಿ ಎ ಗ್ರಾಜುಯೇಟ್ ಆಗಿದ್ರು ಕೂಡ ಕಳ್ತನಕ್ಕಿಳಿದಿದ್ದ. ಬೆಂಗಳೂರಿನಲ್ಲಿ ಕೆಲಸ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಲ್ಯಾಪ್ಟಾಪ್ಗಳನ್ನ ಕದೀತಾ ಇದ್ದ. ಮೈಕೋ ಲೇಔಟ್ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಆಂಧ್ರದ ಚಿತ್ತೂರು ಮೂಲದ ಗೋವರ್ಧನ್ ಬಂಧಿತ ಆರೋಪಿ ಆಗಿದ್ದು, ನಾಲ್ಕು ತಿಂಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಈ ಆರೋಪಿ. ಈಗ ಆರೋಪಿ ಆಗ ಕೆಲಸ ಹುಡ್ಕೊಂಡು ಬಂದಿದ್ದ. ಆಂಧ್ರದಲ್ಲಿ ಬಿ ಎ ಪದವಿ ಮುಗಿಸ್ಕೊಂಡು ಕೆಲಸಕ್ಕೆ ಅಂತೇಳಿ ಕೆಲಸ ಸಿಗುತ್ತೆ ಅಂತ ಬೆಂಗಳೂರಿಗೆ ಬಂದಿದ್ದ. ಆದ್ರೆ ಬೆಂಗಳೂರಿನಲ್ಲಿ ಎಷ್ಟೇ ಹುಡುಕಿದ್ರೂ ಕೆಲಸ ಸಿಕ್ಕಿರ್ಲಿಲ್ವಂತೆ. ಸ್ನೇಹಿತನ ಪಿ ಜಿಯಲ್ಲಿ ಇದ್ದುಕೊಂಡೇ ಕೆಲಸ ಹುಡುಕ್ತಾ ಇದ್ದ. ಕೆಲಸ ಸಿಕ್ಕಿಲ್ಲ ಅಂತ ಅದೇ ಪಿ ಜಿಯಲ್ಲಿ ಲ್ಯಾಪ್ಟಾಪ್ ಅನ್ನ ಕದ್ದು ಮಾರಾಟ ಮಾಡ್ತಿದ್ದಂತೆ. ಸಿಕ್ಕಾಕೊಂಡಿದ್ದಾನೆ ಈಗ ಗೋವರ್ಧನ್ ಅಂತ. ಸ್ನೇಹಿತರಿಗೆ ಕಡಿಮೆ ಬೆಲೆಗೆ ಈ ಲ್ಯಾಪ್ಟಾಪ್ಗಳನ್ನ ಮಾರಾಟ ಮಾಡ್ತಾ ಇದ್ದ. ಇದನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದ. ಕೊನೆ ಕೆಲಸ ಹುಡ್ಕೋದಕ್ಕೆ ಹೋಗ್ಲಿಲ್ಲ ಆಯ್ತಾ. ಲ್ಯಾಪ್ಟಾಪ್ ಕಳ್ತನ ಮಾಡೋದೇ ಕೆಲಸ ಆಗ್ಬಿಟ್ಟಿತ್ತು. ಸದ್ಯ ಆರೋಪಿಯಿಂದ ಇಪ್ಪತ್ತೊಂದು ಲ್ಯಾಪ್ಟಾಪ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಹಾಗೂ ಮೊಬೈಲ್ ಅನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಿಂಗೆ ಕೆಲಸ ಸಿಕ್ಕಿಲ್ಲ ಅಂತೇಳಿ ಕಳ್ತನನೇ ಮಾಡೋದಾದ್ರೆ, ದರೋಡೆನೇ ಮಾಡೋದಾದ್ರೆ ಅದೆಷ್ಟೋ ಜನ ಈ ರೀತಿಯಾಗಿ ಕೆಲಸ ಮಾಡ್ಬೇಕಾಗಿತ್ತು. ಎಷ್ಟೋ ಜನರು ಇನ್ನೂ ಕೂಡ ಬೆಂಗಳೂರಿನಲ್ಲಿ ಕೆಲಸ ಹುಡುಕ್ತಾನೆ ಇದ್ದಾರೆ. ಅವ್ರಿಗೆ ಬೇಕಾದಂತ ಕೆಲಸ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಕಳ್ತನಕ್ಕೆ ಇಳಿಯೋದಕ್ಕಾಗುತ್ತಾ? ಬೇಕಾದ ಕೆಲಸ ಸಿಗ್ಲಿಲ್ಲ ಅಂತೇಳಿ ಸಿಕ್ಕ ಕೆಲಸನೇ ಮಾಡ್ಕೊಂಡು ಹೋಗುವಂತ ಅದೆಷ್ಟೋ ಜನರಿದ್ದಾರೆ. ಬರೀ ಬಿ ಎ ಗ್ರಾಜುಯೇಟ್ ಅಲ್ಲ, ಮಾಸ್ಟರ್ಸ್ ಮಾಡಿದವರು ಕೂಡ ಟೀ ಅಂಗಡಿಲಿ ಟೀ ಮಾರ್ತಾರೆ. ಅಷ್ಟೇ ಯಾಕೆ ಹೋಟೆಲಲ್ಲಿ ಸರ್ವರ್ ಆಗು ಕೆಲಸ ಮಾಡ್ತಾರೆ. ದುಡಿಮೆ ಇಂಪಾರ್ಟೆಂಟು, ಆದ್ರೆ ಈತನಿಗೆ ದುಡ್ಡು ಇಂಪಾರ್ಟೆಂಟ್ ಆಗಿತ್ತು. ಹಿಂಗಾಗಿ ಕಳ್ತನ ಮಾಡೋದಕ್ಕೆ ಈತ ಇಳಿದಿದ್ದಾನೆ. ಸದ್ಯ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ನೋಡಿ, ಪಿ ಜಿಯಲ್ಲೇ ಇದ್ದಂಥ ಲ್ಯಾಪ್ಟಾಪ್ಗಳನ್ನ ಕೆಲವರು ಪಿ ಜಿಯಲ್ಲಿ ಏನು ಓದ್ಕೊಂಡಿರ್ತಾರಲ್ಲ ಅವರಿಗೆ ಸರ್ಕಾರದಿಂದನೂ ಕೂಡ ಲ್ಯಾಪ್ಟಾಪ್ ವಿತರಣೆ ಮಾಡಲಾಗುತ್ತೆ. ಅಂಥವ್ರು ಪಾಪ ಸರ್ಕಾರದ ಒಂದು ಯಾವುದೋ ಸ್ಕೀಮಿಂದನೂ ಲ್ಯಾಪ್ಟಾಪ್ ತಗೊಂಡವ್ರು ಇರ್ತಾರೆ, ಅಥವಾ ಕೆಲವರು ಶ್ರೀಮಂತರು ಇರ್ತಾರೆ, ಅವರು ಲ್ಯಾಪ್ಟಾಪ್ ತಗೊಂಡಿರ್ತಾರೆ. ಯಾಕಾಗಿ? ಎಜುಕೇಷನ್ಗೆ ಅಂತ. ಅಂಥವ್ರು ಲ್ಯಾಪ್ಟಾಪನ್ನು ಕದ್ಕೊಂಡು ಬಂದು ಈ ಗೋವರ್ಧನ್ನ ಮಾರಾಟ ಮಾಡ್ತಾ ಇದ್ದ. ಸದ್ಯ ಈಗ ಇಪ್ಪತ್ತೊಂದು ಲ್ಯಾಪ್ಟಾಪ್ಗಳು ಹಾಗೂ ಮೊಬೈಲನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೆಲಸ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಅಡ್ಡದಾರಿ ಹಿಡಿಯೋದಲ್ಲ, ಕಳ್ತನ ಮಾಡೋದು, ದರೋಡೆ ಮಾಡೋದು, ಕೊಲೆ ಮಾಡೋದು, ಇನ್ನೊಬ್ರು ತಲೆ ಒಡೆದು ಬದುಕೋದು ಅದ್ಯಾವುದು ಶಾಶ್ವತನೇ ಅಲ್ಲ. ನಾವು ದುಡ್ದು ದುಡ್ಡೇ ನಮ್ಮ ಹತ್ರ ಇರಲ್ಲ, ಇನ್ನು ಕಂಡೋರ್ ದುಡ್ಡಿಗೆ ಕಂಡೋರ್ ಕಾಸಿಗೆ ನಾವು ಕೈ ಹಾಕಿದ್ರೆ ಇದೇ ರೀತಿಯಾಗಿ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಬದಲಿಗೆ ದುಡಿಮೆ ಹುಡ್ಕೋದಲ್ಲ, ಕೆಲಸ ಹುಡ್ಕೋದಲ್ಲ, ಜೈಲಲ್ಲಿ ಕಂಬಿ ಎಣಿಸ್ಬೇಕಾಗತ್ತೆ. ಈಗ ಗೋವರ್ಧನ್ ಪರಿಸ್ಥಿತಿಯು ಕೂಡ ಅದೇ ಆಗಿದೆ. ಕೆಲಸ ಸಿಕ್ಕಿಲ್ಲ ಅನ್ನೋ ಫ್ರಸ್ಟ್ರೇಷನ್ಗೆ ಕಳ್ತನ ಮಾಡೋದಕ್ಕೆ ಹೋಗೋದಲ್ಲ, ಯಾವ ಕೆಲಸ ಸಿಗುತ್ತೋ ಅದನ್ನ ಮಾಡಬೇಕು.